ಮಾನಗೆಟ್ಟ ರಾಜ್ಯಪಾಲರಿಗೆ, ರಾಜ್ಯಪಾಲರಿಗೆ, ನೀಚಗೆಟ್ಟ ಕುಮಾರಸ್ವಾಮಿಗೆ, ನೀಚಗೆಟ್ಟ ವಿಜಯೇಂದ್ರನಿಗೆ, ನೀಚಗೆಟ್ಟ ಯಡಿಯೂರಪ್ಪರಿಗೆ ಧಿಕ್ಕಾರ, ಧಿಕ್ಕಾರ. ಎಲ್ಲಿಯ ತನಕ ಹೋರಾಟ?
ಬಿಜೆಪಿ ಏಜೆಂಟ್ ಗವರ್ನರ್ಗೆ, ಬಿಜೆಪಿ ಏಜೆಂಟ್ ಗವರ್ನರ್ಗೆ.
ರಾಜ್ಯಪಾಲರಿಗೆ.
ರಾಜ್ಯಪಾಲರಿಗೆ, ನೀಚಗೆಟ್ಟ ಕುಮಾರಸ್ವಾಮಿಗೆ, ನೀಚಗೆಟ್ಟ ವಿಜಯೇಂದ್ರನಿಗೆ, ನೀಚಗೆಟ್ಟ ಯಡಿಯೂರಪ್ಪರಿಗೆ ಧಿಕ್ಕಾರ, ಧಿಕ್ಕಾರ. ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ಬಲ ಸಿದ್ದರಾಮಯ್ಯಕ್ಕೆ.
ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು.
ಬಲ ಸಿದ್ದರಾಮಯ್ಯಕ್ಕೆ, ಬಲ ಸಿದ್ದರಾಮಯ್ಯಕ್ಕೆ. ನೀಚಗೆಟ್ಟ ಬಿಜೆಪಿ ಸರ್ಕಾರಕ್ಕೆ, ನೀಚಗೆಟ್ಟ ರಾಜ್ಯಪಾಲರಿಗೆ, ನೀಚಗೆಟ್ಟ ವಿಜಯೇಂದ್ರನಿಗೆ, ನೀಚಗೆಟ್ಟ ಕೇಂದ್ರ ಸಚಿವ ಶೋಭಾ ಕರಂದ್ಲಾಜೆಗೆ ಧಿಕ್ಕಾರ, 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 ಧಿಕ್ಕಾರ. ಸಿದ್ದರಾಮಣ್ಣಕ್ಕೆ, ಸಿದ್ದರಾಮಣ್ಣಕ್ಕೆ, ಸಿದ್ದರಾಮಣ್ಣಕ್ಕೆ.
ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ?
ಈ ಕರ್ನಾಟಕದಲ್ಲಿ ರಾಜ್ಯಪಾಲರು ಪ್ರಾಸಿಕ್ಯೂಷನ್ ಕೊಟ್ಟಂತ ದುರಂತ ಘಟನೆ ಒಂದು. ಈ ರಾಜ್ಯಪಾಲರನ್ನ ರಾಷ್ಟ್ರಪತಿಗಳು ವಜಾ ಮಾಡೋ ತನಕನೂ ಒಂದಲ್ಲ ಒಂದು ರೀತಿಯಲ್ಲಿ ಈ ಕಾರ್ಯಕ್ರಮ ನಂಬ್ಕೊಂಡಿದ್ದೇನೆ. ಇನ್ನು ಹೆಚ್ಚಿನ ರೀತಿಯಲ್ಲಿ ಕಾರ್ಯಕ್ರಮ ಮಾಡೋಣ. ಈ ಕಾರ್ಯಕ್ರಮಕ್ಕೆ ಒತ್ತು ಅತಿ ಹೆಚ್ಚು ಒತ್ತು ಕೊಟ್ಟಿದ್ದಾರೆ ನಮ್ಮ ಬಸಪ್ಪನವ್ರು ಮಾಡಿದ್ದಾರೆ. ಅವ್ರಿಗೂ ತಮ್ಮೆಲ್ಲರ ಮುಖಾಂತರ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ.
ಕಾಂಗ್ರೆಸ್ ಪಾರ್ಟಿಗೆ, ಸಿದ್ದರಾಮಯ್ಯಕ್ಕೆ ತಾವೆಲ್ಲ ಸಹಕಾರ ಕೊಟ್ಟಿದ್ದೀರಿ. ಸ್ನೇಹಿತರು, ಯುವಕರು, ಹಿರೀಕರು ಎಲ್ರಿಗೂ ನಾನು ಧನ್ಯವಾದಗಳನ್ನ ತಿಳಿಸ್ತೀನಿ.
ವಾಲಂಟ್ರಿ ಆಗಿ ದಂಗೆ ಹೇಳ್ತಾ ಇದ್ದಾರೆ. ಯಾರಾದ್ರೂ ಒಬ್ರು ಕರೆ ಕೊಟ್ಟರು ಸಾಕು, ಎಲ್ಲ ಅಲ್ಲಲ್ಲಲ್ಲಿ ಜನ ಬರ್ತಾ ಇದ್ದಾರೆ. ಎಲ್ಲರಲ್ಲೂ ಆಕ್ರೋಶ ಕುದೀತಾ ಇದೆ. ಇವ್ರು ಮಾಡಿರ್ತಕ್ಕಂಥ ಅನ್ಯಾಯ. ಸಿದ್ದರಾಮಯ್ಯನವರು ಪ್ರಾಮಾಣಿಕವಾಗಿ ಬದುಕನ್ನ ನಡೆಸಂತವ್ರು. ಹತ್ತಾರು ಮಂತ್ರಿಗಳಾಗಿದ್ರು, ಉಪಮುಖ್ಯಮಂತ್ರಿಗಳಾಗಿದ್ರು, ಹದಿನೈದು ಬಡ್ಜೆಟ್ ಮಂಡನೆ ಮಾಡಿದ್ರು. ಮೈಸೂರಿನಲ್ಲಿ ಇವತ್ತಿಗೂ ಒಂದು ಸತ್ ಮನೆ ಇಲ್ಲ. ಆ ಸಾವಿರ ಕೋಟಿ, ನೂರು ಕೋಟಿ, ಐವತ್ತು ಕೋಟಿ ಆಸ್ತಿ ಮಾಡಿದವರೆಲ್ಲ ಇವತ್ತು ಸಿದ್ದರಾಮಯ್ಯನ ಬಗ್ಗೆ ಮಾತಾಡೋರಾಗಿದ್ದಾರೆ. ಸಿದ್ದರಾಮಯ್ಯನ ಆ ವ್ಯಕ್ತಿತ್ವ, ಅವರ ಜನಪ್ರಿಯತೆ, ಇದನ್ನು ಸಹಿಸಲಾರ್ದಂತ ಜನ ಇವತ್ತು ಈ ಅಮಿತ್ ಶಾ ಮತ್ತೆ ಮೋದಿ ಇವರಿಬ್ರು ಹಿನ್ನೆಲೆನ ಅಮಿತ್ ಶಾನ ಸಿ ಬಿ ಐನವರು ರೌಡಿ ಅಂತ ಹೇಳಿದ್ರು, ನಾನಲ್ಲ, ಅವನ ಸಿ ಬಿ ಐನವರು ರೌಡಿ ಅಂತ ಹೇಳಿದ್ದಾರೆ. ಇಂಥವ್ರ ಕೈಲಿ ಗೃಹ ಮಂತ್ರಿ ಇದೆ ದೇಶದ್ದು. ಇವರು ಎಲ್ಲಾ ಕಡೆ ರಾಜ್ಯಪಾಲರುಗಳನ್ನ ಬಿಟ್ಟು ತೊಂದರೆಗಳು ಕೊಡ್ತಾ ಇದ್ದಾರೆ. ಇವತ್ತು ವೆಸ್ಟ್ ಬೆಂಗಾಲ್ ಹತ್ತುರಿತಾ ಇದೆ, ತಮಿಳುನಾಡಲ್ಲಿ ರಾಜ್ಯಪಾಲರ ಕಾಟ, ಕೇರಳದಲ್ಲಿ ರಾಜ್ಯಪಾಲರ ಕಾಟ, ಮಣಿಪುರ ಹತ್ತುರಿತಾ ಇದೆ. ಇವತ್ತವರೆಗೂ ಅವ್ರು ಒಂದ್ ಸಾಲ ಕಾಲಿಡ್ಲ, ಅವ್ರ ಕಷ್ಟ ಕೇಳಲಿಲ್ಲ. ಇಡೀ ದೇಶದಲ್ಲಿ ಕೇಜ್ರಿವಾಲ್ನ ಅರೆಸ್ಟ್ ಮಾಡಿದ್ದಾರೆ, ಸೋರೆನ್ ಅರೆಸ್ಟ್ ಮಾಡಿದ್ರು. ಈ ರೀತಿ ಎಲ್ಲಾ ಕಡೆ ತೊಂದರೆಗಳನ್ನ ಕೊಡ್ತಾ ಇದ್ದಾರೆ. ಇವರ ಈ ದುರಾಡಳಿತಕ್ಕೆ ಇಡೀ ಇವತ್ತು ರಾಜ್ಯದ ಜನ ದಂಗೆ ಇದ್ದಾರೆ. ವಾಲಂಟಿಯರ್ ಆಗಿ ಯಾರು ಕರೆ ಕೊಡ್ಬೇಕಾಗಿಲ್ಲ, ಯಾರು ಒಬ್ರು ಕರೆದ್ರೆ ಸಾಕು, ಅವ್ರ ಹಿಂದೆ ನೂರ ಸಾವಿರಾರು ಜನ ಬರ್ತಾ ಇದ್ದಾರೆ. ಅಂತ ಒಂದು ಪರಿಸ್ಥಿತಿಗಳು ನಿರ್ಮಾಣ ಆಗಿದೆ. ನಿನ್ನೆಯಿಂದ ಎಲ್ಲಾ ಕಡೆ ಇಡೀ ರಾಜ್ಯಾದ್ಯಂತ ಪ್ರತಿಭಟನೆಗಳು ನಡೀತಾ ಇದ್ದಾವೆ. ಇವರ ಈ ರಾಜ್ಯಪಾಲರ ಕೆಟ್ಟ ನಡೆ, ಅಲ್ಲಿ ಯಾವುದೇ ಒಂದು ಪ್ರಾಸಿಕ್ಯೂಷನ್ ಅಲ್ಲಿ ಎಕ್ಸ್ಪರ್ ಲಾಯರ್ ಎಕ್ಸ್ಪರ್ಟ್ಗಳೇ ಟಿವಿಲೆಲ್ಲ ಕುತ್ಕೊಂಡು ಮಾತಾಡೋದು ನೋಡಿದಿರಿ. ಇದರಲ್ಲಿ ಯಾವುದೇ ಒಂದು ಶಕ್ತಿ ಇಲ್ಲ, ದಮ್ಮಿಲ್ಲ. ಇದನ್ನ ಆ ಅದನ್ನ ಏನೇ ಅವನ ಅಬ್ರಾಹ್ಮದ ದೂರು ಕೊಟ್ಟರು ಕೂಡ ಅದನ್ನ ಪರಿಶೀಲನೆ ಕೊಡ್ಬೋದು, ಎಂಕ್ವೈರಿ ಕೊಡ್ಬೋದು, ಪ್ರಾಸಿಕ್ಯೂಷನ್ ಕೊಡಕ್ ಬರಲ್ಲ. ಇದು ಹೈಕೋರ್ಟ್ ಅಲ್ಲಿ ಸುಪ್ರೀಂ ಕೋರ್ಟ್ ಅಲ್ಲಿ ಬಿದ್ದೋಗುತ್ತೆ. ಅಲ್ಲಿಂದ ಅದನ್ನ ಎಂಕ್ವೈರಿ ಮಾಡಿ ಅಂತ ಕೊಡ್ಬೋದು. ಎಂಕ್ವೈರಿ ಮಾಡಿದ್ರು ಕೂಡ ಇಲ್ಲಿ ಆಂಟಿ ಕರಪ್ಷನ್ ಆಕ್ಟ್ ಸಿದ್ದರಾಮಯ್ಯನ್ಗೆ ಅಟ್ರಾಕ್ಟ್ ಆಗೋದಿಲ್ಲ. ಅವ್ರು ಯಾವುದೇ ಭ್ರಷ್ಟಾಚಾರಗಳನ್ನ ನೇರವಾಗಿ ಮಾಡಿಲ್ಲ. ಅಲ್ಲಿ ಅವ್ರಿಗೆ ಲೆಟರ್ ಕೊಡೋದಾಗ್ಲಿ ಮತ್ತೊಂದು ಮಾಡಲ್ಲಿ ಯಾವುದೂ ಆಗಿಲ್ಲ. ಇಂಥದ್ರಲ್ಲೂ ಕೂಡ ಇವ್ರು ಮಾಡ್ತಿರ್ತಕ್ಕಂಥ ಕಿರುಕುಳ ಇಡೀ ದೇಶಕ್ಕೆ ಅರ್ಥ ಆಗ್ತಾ ಇದೆ. ಇವ್ರು ಈ ರೀತಿ ಇದೇ ರೀತಿ ಮುಂದುವರೆದ್ರೆ ಬಾಂಗ್ಲಾದೇಶದ ಆದ ಪರಿಸ್ಥಿತಿ ಕರ್ನಾಟಕದಲ್ಲಿ ಇಡೀ ದೇಶದಲ್ಲಿ ಆಗುತ್ತೆ, ಎಲ್ಲಾ ಕಡೆ ಆಗ್ತಾ ಆಗುತ್ತೆ ಅನ್ನೋದನ್ನ ಅವ್ರು ಅರ್ಥ ಮಾಡ್ಕೋಬೇಕಾಗಿದೆ. ರಾಜ್ಯಪಾಲರು ಸರಿಯಾಗಿ ನಡ್ಕೋಬೇಕಾಗಿದೆ.
ಬಗ್ಗೆ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದಾರೆ. ಇದು ಬಿಜೆಪಿ ಏಜೆಂಟ್ ಆಗಿ ಕೆಲಸ ಮಾಡ್ತಾ ಇರೋಂತ ರಾಜ್ಯಪಾಲರಿಗೆ ಧಿಕ್ಕಾರ ಇರಲಿ. ಸಿದ್ದರಾಮಯ್ಯನವರು ನಲವತ್ತು ವರ್ಷ ರಾಜಕೀಯ ಜೀವನದಲ್ಲಿ ಒಂದು ಕುಚ್ಚು ಕಪ್ಪು ಚುಕ್ಕೆ ಇಲ್ಲದೆ ಇರೋಂಥ ವ್ಯಕ್ತಿಗೆ ಕಳಂಕ ತರಬೇಕು ಅಂತ ಬಿಜೆಪಿ ಮತ್ತೆ ಜೆ ಡಿ ಎಸ್ ಅವರು ಅವರು ಮಸಿ ಬಸಿ ಬಳಿಬೇಕು, ಅವ್ರಿಗೆ ಮಖಕ್ಕೆ ಬಸಿ ಬಳಿಬೇಕು ಅನ್ನೋದ ಆ, ಇದನ್ ಮಾಡ್ಕೊಂಡು ಪಕ್ಷದವ್ರು ಅವ್ರಿಬ್ರುವೆ ಮಾಡ್ತಾ ಇದ್ದಾರೆ. ಇದು ಸಿದ್ದರಾಮಯ್ಯನವ್ರಿಗೆ ಒಂದು ಒಂದು ಕೂದ್ಲುನು ಅವರು ಏನು ಮಾಡಕ್ಕಾಗೋದಿಲ್ಲ. ಸಿದ್ದರಾಮಯ್ಯನವರು ನ್ಯಾಯಸಮ್ಮತವಾಗಿ ಅವ್ರು ಗೆದ್ದು ಬರ್ತಾರೆ ಅನ್ನೋದು ನನಗೆ ಆ, ಆಶಯ ಇದೆ ಸರ್, ಆತ್ಮವಿಶ್ವಾಸ ಇದೆ.
ಇಲ್ಲಿ ಎಲ್ಲಿಂದ ಎಲ್ಲಿಗೆ?
ಇವತ್ತು ಸಿದ್ದರಾಮಯ್ಯನವರ ಪರವಾಗಿ ಅಭಿಮಾನಿಗಳು, ಹಿರಿಯ ಸೋಮಣ್ಣವರು, ರಾಜೀವ್ ಅವರು, ಎಲ್ಲಾ ಸಿದ್ದರಾಮಯ್ಯನ ಅಭಿಮಾನಿಗಳು ಎಲ್ಲರೂ ಬಂದು ಚಾಮುಂಡಿಪುರಂ ಇಂದ ನಂಜುಮಳಿಗೆ ವೃತ್ತ ತನಕ, ಕನಕ ವೃತ್ತ ತನಕನೂ ಪಂಜಿನ ಮೆರವಣಿಗೆ ಮಾಡಿದ್ದಾರೆ. ಅವ್ರಿಗೆಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತೀನಿ.
Nandini, Bharat News T V, Mysuru.